ಅಣ್ಣ ನಮಸ್ಕಾರ ಕಣಣ್ಣ, ನನ್ನನ್ನು ಬಿಟ್ಟು ಹೋಗ್ಬೇಡ ಕಣ ನೀನು. ಕ್ಯಾನ್ವಾಸಿಗೆ ಬರ ಬೆಳ್ ಬೆಳಗ್ಗೆ ಅಂದ್ರೆ ಕುಡ್ಕ ಬಂದ್ಬಿಟ್ಟಿದ್ಯೇನೋ? ಥೂ, ನಿನ್ ಬುದ್ಧಿ ನೀನ್ ಬಿಟ್ಟು ಬಾಳಲ್ವೇನೋ? ಹಾಂ, ನಾನಂತೂ ಫುಲ್ ರೆಡಿ ಆಗಿದ್ದೀನಿ, ಎಲ್ಲರೂ ರೆಡಿ ಅಣ್ಣ? ಅಯ್ಯೋ ನಿನ್ ಮಗ ಮುಚ್ಚ, ನಿನ್ನ ಜನ್ಮಕ್ಕಿಷ್ಟು ನೀನು ಇಷ್ಟು ಹೇಳಿದ್ರೆ ಇಷ್ಟೇ ಕಣೋ. ಹೋಗು, ನಿನ್ ಹೆಂಡ್ತಿನ ನಿಮ್ಮ ಅತ್ತೆಯವ್ರನ್ನೆಲ್ಲ ಕರ್ಕೊಬಾ, ಹೋಗು ಬೇಗ ಬೇಗ, ಟೈಮ್ ಆಯಿತು, ಬಿಸಿಲು ಬೇರೆ ಬರ್ತೈತಿ, ಬೇಗ ಹೋಗಿ ಹಿಂಗೆ ಹೋಗಂಗೆ ಬಂದ್ಬಿಡೋಣ. ಹ್ಞೂ ಸರಿ ಕಣಣ್ಣ ಆಯಿತು. ಇವನಿಗೆ ಕ್ಯಾನ್ವಾಸಿಗೆ ಬಾರೋ ಅಂದರೆ ಬೆಳ ಬೆಳಗ್ಗೆ ಎಣ್ಣೆ ಹಾಕೊಂಡು ಬಂದವನೇ. ಇವನ ದಿನ ಓಡಾಡ್ತಾನೋ, ದಿನ ಮಲ್ಕೊಂತಾನೋ, ದುಡ್ಡು ಮಾತ್ರ ಮುಂಚೆನೇ ಇಸ್ಕೊಬಿಡ್ತಾನೆ. ಥೂ. ತಾತ ತಾತ ನಾನು ಬರ್ತೀನಿ ತಾತ, ನಮ್ಮನ್ನು ಕರ್ಕೊಂಡು ಹೋಗ್ರಿ ಕ್ಯಾನ್ವಾಸ್ಗೆ. ನಮ್ಗೇನು ಜಾಸ್ತಿ ಬೇಡ, ಐವತ್ತೇ ಐವತ್ತು ರೂಪಾಯಿ ಕೊಡು ತಾತ. ನಾನು ಚಿಂಟು ಎಲ್ಲ ಬರ್ತೀವಿ ತಾತ, ನಮಗೂ ಕೊಡು ಕಾಸು. ಐವತ್ತು ರೂಪಾಯಿ ಎಲ್ಲ ಕೊಡೋಕ್ಕಾಗಲ್ಲ, ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೊಡಿಸ್ತೀನಿ ಅಷ್ಟೇ, ನಡೀತಾ ಇರು. ಕರ್ಕಬ ಇನ್ನೇ ಯಾವನವನು ಅಲ್ಲ. ಏ ತಾತ, ಇಪ್ಪತ್ತು ರೂಪಾಯಿಗೆ ಏನು ಬರುತ್ತೆ ತಾತ? ಹಾಲು ಬರಲ್ಲ, ಏನು ಬರಲ್ಲ. ನಮಗೆ ಡೈರಿ ಮಿಲ್ಕ್ ಚಾಕ್ಲೇಟು ಅವು ಇವು ಎಲ್ಲ ತಿನ್ನಕ್ ಬೇಕು ತಾತ. ಐವತ್ತು ರೂಪಾಯಿ ಕೊಡ್ತಾತ, ಪಾನಿಪುರಿ ತಿಂತಿ ಸಾಯಂಕಾಲಕ್ಕೆ.
ಅಯ್ಯೋ ಕೊಡ್ಸುಬ್ಬು, ನಿಮ್ಮ ಅಪ್ಪನ ಮನೆ ಗಂಟಿಂದ ಏನೋ ನಾನು ಕೊಡ್ತಾ ಇದ್ಯಾ? ಏನಿಲ್ಲ ತಾನೇ, ಪಾಪ ಮಕ್ಕಳು ಬಿಸ್ಲಕ್ಕೆ ಬರಲ್ವ ಕೂಕಂಡು ಕೊಡು ಅವಕ್ಕೆ.
ತಾತ ತಾತ ನಾನು ಬರ್ತೀನಿ ತಾತ, ನನಗೂ ಕರ್ಕೊಂಡು ಹೋಗು ತಾತ.
ಯಾರಪ್ಪ ಈ ಹುಡುಗಿ ಇಷ್ಟು ಚೆನ್ನಾಗೋಳೆ, ಬೆಳ್ಳಗೆ ಹಾಲಿನ ಕೆನೆ ಇದ್ದಂಗೆ. ಮುಂದಕ್ಕೆ ನಾನೇ ಅವ್ಳ ಮದ್ವೆ ಆಗ್ತೀನಿ, ಈ ಒಳ್ಳೆ ಬಿಟ್ಟು ಹೋಗಕ್ಕಿಲ್ಲ ನಾನಂತೂ.
ನಡೆಯಲು ಕ್ಯಾನ್ವಾಸ್ ಮಾಡು. ಹ್ಞೂ ಏನೋ ಮದುವೆ ಆಗ್ತಾನಂತೆ ಅವ್ನ ಮಕ್ಕಳಿಗಿಷ್ಟು. ಹುಡುಗಿರ್ ನೋಡ್ಬಿಟ್ರೆ ಅದೇನು ಅವತಾರ ಆಡ್ತಾನೆ ಇವನಂತೂ ಈ ವಯಸ್ಸಿಗೆ. ಇನ್ನೇನ ನಮ್ಮ ವಯಸ್ಸಿಗೆ ಬಂದು ಇನ್ನು ಎಷ್ಟು ಮದುವೆ ಆಗ್ತಾನೋ, ಅದೇನು ಸಂಸಾರ ಮಾಡ್ತಾನೋ, ಯಾರ್ಯಾವ ಊರಾಗ ಎಲ್ಲೆಲ್ಲಿ ಸಂಸಾರ ಆಗ್ತಾನೋ. ನಡಿಯೋ ನಡಿಯೋ.
ಓ ಸುಬ್ಬಣ್ಣವ್ರು ನನಗೆ ಕರೀಲೇ ಇಲ್ಲ, ಕ್ಯಾನ್ವಾಸಿಗೆ ನೀವು ನೀವೇ ಹೋಗ್ತಿದ್ದೀರಾ, ನಾನೇನು ಬರೋದು ಬ್ಯಾಡವೇ ನಂಗಾದರೆ?
ಏನು ಕಮ್ಮ ಇಲ್ಲಿದೆ ಸುತ್ಕೊ ಬರೋಕ್ಕೆ ಸಾಕು, ನಾವು ಒಂದು ಹತ್ತು ಜನ ಹಿಂಗೆ ಹೋಗಂಗೆ ಬರ್ತೀವಿ. ನೀನು ಬೇರೆ ನಿಂತಕ್ಕೆ ನಾಳೆ ಹೋಗ್ತೀವಲ್ಲ, ಅವಾಗ ನೀನು ಕರ್ಕೊಂಡು ಹೋಗ್ತೀವಿ ಹೇಳಮ್ಮ. ಹಾಂ ಅಣ್ಣ ಎಲ್ಲ ಬಂದ್ಬಿಟ್ರು, ಇನ್ನೇನು ಹೊರಡದ? ಹ್ಞೂ ಇವಾಗ ಯಾವ ಪಕ್ಷಕ್ಕೆ ನಾವು ಹೋಗ್ತಾ ಇದ್ದೀವಿ ಕ್ಯಾನ್ವಾಸ್ಗೆ? ಏ ನಿನ್ನೆ ತಿಮ್ಮಣ್ಣನ ಮಾಡಿದೀವಲ್ವ ಕ್ಯಾನ್ವಾಸು, ಇವತ್ತು ಬೊಮ್ಮಣ್ಣನ ಮಾಡೋಣ, ನಾಳೆ ತಿರ್ಗಾ ತಿಮ್ಮಣ್ಣನ ಮಾಡೋಣ. ಒಬ್ಬೊಬ್ಬರು ದಿನ ಒಂದು ಒಂದೊಂದು ದಿನ ಮಾಡೋಣ, ಸರಿನಾ? ಹ್ಞೂ ಎರಡು ಪಕ್ಷಕ್ಕೂ ನಾನೇ ಇದ್ದೀನಲ್ವಾ, ಹಂಗಾಗಿ ಎಲ್ಲ ಕಡೆಯಿಂದನೂ ನಾನೇ ಮಾಡಬೇಕು. ನಿನ್ನೆ ತಿಮ್ಮಣ್ಣಂದಾಯಿತು, ಇವತ್ತು ಬೊಮ್ಮಣ್ಣದಕ್ಕೆ ಹೋಗೋಣ. ಹೋಗ್ರಿ, ಬೊಮ್ಮಣ್ಣಂಗೆ ಜೈ.
ನಮ್ಮ ಓಟು ಬೊಮ್ಮಣ್ಣಿಗೆ.
ಬೊಮ್ಮಣಿಗೆ ಅಲ್ವಾ ಕಣೋ ತಿಮ್ಮಣ್ಣಿ, ಬೊಮ್ಮಣ್ಣ ಬೊಮ್ಮಣ್ಣನಿಗೆ.
ಏನೋ ಒಂದ್ ನಡಿ, ಒಟ್ನ ಯಾರಿಗೊಬ್ರು ಓಟ್ ಹಾಕೋಣ, ನಮ್ಗೇನಾಗಬೇಕಾಗತ್ತೆ? ನನಗೆ ಚಾಕ್ಲೇಟು ಕುರ್ಕುರೆ ಬಂದ್ರೆ ಸಾಕು. ಯಾರು ಯಾರಿಗನ ಓಟ್ ಹಾಕೊಳ್ರಿ, ನನ್ಗೇನಾಗಬೇಕಾಗತ್ತೆ? ನನಗೆ ಬೇಕಾಗಿರೋದೇನು? ಸಾಯಂಕಾಲಕ್ಕೆ ಮಸಾಲೆ ಪುರಿ ತಿನ್ನಕ್ ಕಾಸು.
ಬಣ್ಣವ್ರೆ ಎಷ್ಟು ಕೊಡ್ತಿದ್ದೀರಾ ಕಾಸು ಒಂದೊಂದು ತಲೆಗೆ? ಬೇರೆ ಕಡೆ ಐನೂರು ರೂಪಾಯಿ ಕೊಡ್ತಾರಂತೆ, ನೀವೆಷ್ಟು ಕೊಡ್ತಿದ್ದೀರಾ? ಮತ್ತೆ ಐನೂರು ರೂಪಾಯಿ ಎಲ್ಲಿ ಕೊಡೋಣಮ್ಮ? ಅವ್ರು ಕೊಟ್ಟಿರೋದೇ ನನಗೆ ಇನ್ನೂರು ಇನ್ನೂರು ರೂಪಾಯಿ, ನಾನು ಅದನ್ನ ಪೂರ್ತಿ ನಿಮಗೆ ಕೊಡ್ತಾ ಇದ್ದೀನಿ. ಏನೋ ಬರಲಿ ಹೆಣ್ಮಕ್ಳು ಖರ್ಚಿಗೆ ಆಗ್ತದೆ ಅಂತ. ನೋಡ್ರಿ, ಇನ್ನೂರು ರೂಪಾಯಿ ಕೊಡ್ತಿದ್ದು ಬರಾಗಿದ್ರೆ ಬರ್ರಿ, ಇಲ್ಲಾಂದ್ರೆ ಇಲ್ಲೇ ಮನೆ ತಾವನೇ ಇರ್ರಿ. ಗಂಡು ನಾನು ಗಂಡಸು, ನನಗೆ ಎಷ್ಟು ಕೊಡ್ತೀಯಾ? ಹೆಂಗ್ಸ್ಕೋ ಅಷ್ಟೇ ಹೆಂಗ್ಸ್ಕೋ ಅಷ್ಟೇ, ನಡಿಯಲ್ಲ ಸುಮ್ಮನೆ. ಬೆಳಿಗ್ಗೆ ಎಲ್ಲ ನಿನಗೆ ಕುಡಿಯೋ ಕಾಸು ಕೊಟ್ಟಿದ್ಮೇಲೆ ನಾನು. ನಡಿಯೋ ನಡಿಯೋ. ಓ ಸುಬ್ಬಣ್ಣಂಗೆ ಜೈ. ಏನೆತ್ತ ಮುಡ್ದವನು, ಅದಕ್ಕೆ ಕಣ ಕುಡ್ಕೊಂಡ್ ಬರ್ಬೇಡ ಅಂದಿದ್ದು.
ಬೊಮ್ಮಣ್ಣಂಗೆ ಅನ್ನೋ.
ಕಣ ನಂಗೊಂದು ಡೌಟು, ನಮ್ಮ ಹೋಟೆಲ್ದಾಗ ಇರೋರು ಇಷ್ಟೇ ಜನ, ನಾವೆಲ್ಲ ನಾವೆಲ್ಲ ಇಲ್ಲೇ ಕ್ಯಾನ್ವಾಸ್ ಮಾಡ್ತಾಯಿದ್ದೀವಿ, ಹೋಗೋದು ಇದೇ ಬೀದಿಗೆ ಕ್ಯಾನ್ವಾಸ್ಗೆ. ನಾವು ಇಷ್ಟು ಜನ ನಿಂತ್ಕೊಂಡು ಸುಮ್ಮ ಸುಮ್ಮನೆ ಸುತ್ತಬೇಕಾ? ಖಾಲಿ ಮನೆಗಳಿಗೆ ಹೋಗಿ ಪೇಪರ್ ಹಾಕಿ ಬರಬೇಕಾ? ಓಟ್ ಹಾಕ್ರಿ ಓಟ್ ಹಾಕ್ರಿ ಅಂತ ಕೇಳೋಕ್ಕೆ? ಇಲ್ಲೇ ನಿಂತ್ಕೊಂಡು ಫೋನ್ ಫೋಟೋ ತೆಗೆದು ಕಳಿಸ್ಬಿಡು, ಸುಮ್ಮ ಸುಮ್ಮನೆ ಯಾಕೆ ತಿರ್ಗಾಡೋಣ? ಹ್ಞೂ, ಫೋಟೋ ಹಾಕ್ತಾಳಂತ ಫೋಟೋ ನೀನು ಹಾಕ್ತೀಯಲ್ಲ ವಾಟ್ಸಪ್ಪಲ್ಲಿ ಸ್ಟೇಟಸ್ ಫೋಟೋ, ಅದೆಲ್ಲ ಕಣೆ ಇದು ಎಲೆಕ್ಷನ್ದಲ್ಲೆಲ್ಲ ಲೆಕ್ಕ ಕೇಳ್ತಾರೆ, ಯಾವ್ಯಾವ ಬೀದಿಗೆ ಹೋಗಿದ್ದೀರಾ ಎಲ್ಲ ಕೇಳ್ತಾರೆ, ಅದಕ್ಕೆ ಫೋಟೋಗಳು ತೆಗಿಬೇಕು. ಅದಕ್ಕೆ ನಡೀರಿ ಹಂಗೊಂದು ರೌಂಡ್ ಹೋಗಿ ಹಿಂಗೊಂದು ರೌಂಡ್ ಬರೋಣ. ಏ ಅಷ್ಟೇ ತಾನೇ ನೋಡಿ ಅಕ್ಕ, ನಾನೇನೋ ಅಂದ್ಕೊಂಡಿದ್ದೆ ಊರೆಲ್ಲ ಸುತ್ತಬೇಕೇನೋ ಅಂತ, ಅಷ್ಟೇ ತಾನೇ ನಡಿ ಹಿಂಗೋಗಿ ಹಂಗಾಸಿ ಬರೋಣ. ಹಂಗೆ ಬತ್ತಾ ಮಜ್ಜಿಗೆ ಗಿಜ್ಜಿಗೆ ಕೊಡಿಸ್ರಿ ಸುಬ್ಬಣ್ಣವರೇ.
ಯಾಕೆ ಆ್ಯಪಲ್ ಜ್ಯೂಸ್ ಕೊಡಿಸ್ತಾರೆ ನೋಡಿ, ತಿನ್ಕೊಂಡು ಕುಡ್ಕೊಂಡು ಹೋಗಿವಂತೆ.
ಹ್ಞೂ ಕಣಕ್ಕ, ಆ್ಯಪಲ್ ಜ್ಯೂಸ್ ಕುಡ್ದು ಭಾಳ ದಿನ ಆಯಿತು, ಹೆಂಗೋ ಪೇಟೆ ಕಡೆಗೆ ಹೋಗ್ತಿದ್ದೀವಲ್ಲ ಕ್ಯಾನ್ವಾಸ್ಗೆ, ಹಂಗೆ ಒಂಚೂರು ಆ್ಯಪಲ್ ಜ್ಯೂಸು ಕೊಡಿಸ್ಬಿಡು ಸುಬ್ಬಣ್ಣವ್ರು ಎಲ್ಲರಿಗೂ. ಏನು ಜಾಸ್ತಿ ಜನ ಇಲ್ವಲ್ಲ, ಸ್ವಲ್ಪ ಜನನೇ, ನಾವು ಇಷ್ಟೇ ಜನನೇ ಅಲ್ವ ಇರೋದು, ಕೊಡಿಸು.
ಓ, ಮಾತಾಡ್ತಾ ನಿಂತ್ಕೊಂತೀರೋ ಇಲ್ಲೇ ನಡೀತೀರ ಇವಾಗ?
ಬೊಮ್ಮಣ್ಣಂಗೆ ಜೈ, ನಿಮ್ಮ ಓಟು ಬೊಮ್ಮಣ್ಣಂಗೆ.
ನಿಮ್ಮ ಓಟು ಬೊಮ್ಮಣ್ಣಂಗೆ, ನಿಮ್ಮ ಓಟು ಬೊಮ್ಮಣ್ಣಂಗೆ.
ಹ್ಞೂ, ನೀನೇನು ಬೇಜಾರು ಮಾಡ್ಕೋಬೇಡ ಕಣಮ್ಮ. ನಿನಗೆ ನಾಳೆ ಕರ್ಕೊಂಡು ಹೋಗ್ತೀನಿ ಸರಿನಾ? ನೀವು ಹೋಗಿ ಮನೆಗೆ ಸಾಕು. ನಾನು ಹತ್ತು ಜನದ ಲೆಕ್ಕ ಬರ್ಕೊಂಡಿರೋದು ನಮ್ದು ಇಷ್ಟು ಜನ ಸಾಕು. ನಿನ್ನೆ ನಾಳೆ ಕರ್ಕೊಂಡು ಹೋಗ್ತೀನಿ ಸರಿನಾ? ನಾಳೆ ತಂದಿಸ್ನೆಲ್ಲ ಕರ್ಕೊಂಡು ಹೋಗ್ತೀನಿ. ನಿಮ್ಮ ಮನೆಯವ್ರನ್ನ ನಿನ್ನ ಮಗನ ಎಲ್ಲಾರನ್ನೂ ಕರ್ಕೊಬ. ಈಗ ಹೋಗು.
ನನ್ನ ಮಗ ನನ್ನನ್ನೇ ಕರ್ಕೊಂಡೋಗಿಲ್ಲಲ್ವಾ, ಇವ್ನು ಓಟ್ ಹಾಕೋದ್ರೆ ಕೇಳಿ ಸಲ ಮಾಡ್ತೀನಿ ನಿನಗೆ. ನಾನು ಓಟ್ನ ಯಾರಿಗೂ ಹಾಕಲ್ಲ, ಯಾರಿಗಾನ ಬೇರೆಯವ್ರಿಗೆ ಹಾಕ್ಬಿಡ್ತೀನಿ. ಅಯ್ಯೋ ಇವನ್ಯಾಕೆ ಸುಬ್ಬು ಹಿಂಗೆ ಬಿದ್ದವನೇ, ಇವನಿಗೆ ಬಂದು ತೊತ್ತು
ಬಂದಿಲ್ಲ ಅಮ್ಮಿ ಅವನಿಗೆ. ಮತ್ತೆ ಎಣ್ಣೆ ಕುಡಿದು ಮತ್ತೆ ಬಂದು ಬಿತ್ಕೊಬಿಟ್ಟವನೇ ದರಿದ್ರ ನನ್ನ ಮಗ. ಕ್ಯಾನ್ವಾಸ್ ಬರ್ತಿದ್ದೆ ಬೆಳಿಗ್ಗೆ ಇನ್ನೂರು ರೂಪಾಯಿ ದುಡ್ಡು ಇಸ್ಕೊಂಡು ಹೆಂಗ್ ಕುಡಿದು ಬಿತ್ಕೊಂಡ ನೋಡು. ಥೂ ದರಿದ್ರ ನನ್ನ ಮಗ. ಒಂದೊಂದ್ಸಲ ಅವ್ನಿಗೆ ಕರೆದ್ರೆ ಕೇಳು.
ನೋಡೋಣ ಸುಬ್ಬಣ್ಣ, ನಂಗಂತೂ ನಡೆದು ನಡೆದು ಸಾಕಾಯ್ತು, ಇವತ್ತಿಗೆ ಸಾಕು. ಹೋಗ್ಬೇಕಾ ನಾಳೆ ಬೇಕಾದ್ರೆ ಊರೆಲ್ಲ ಸುತ್ತಾನ. ನಾಳೆ ಒಂದು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಕೊಡೋಣ. ತೀರಾ ಇನ್ನೂರು ರೂಪಾಯಿಗೆ ಏನೋ ಬರೋಲ್ಲ ಈಗಿನ ಕಾಲದಾಗ, ನಿಂಗೆ ಗೊತ್ತಲ್ವ ಎಲ್ಲ ರೇಟು. ಹ್ಞೂ, ಒಂದು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಕೊಡು.
ನಾಳೆ ಬೇರೆ ಪಕ್ಷದವ್ರದ್ದು ಹೋಗೋದು. ನಾಳೆ ಬೇಕಾದ್ರೆ ನಾಳೆ ಕತೆ ನೋಡ್ಕೊಂಡ ಇವತ್ತು ತಗೊಳ್ರಿ ಇನ್ನೂರು ಇನ್ನೂರು ರೂಪಾಯಿ. ನಡೀರಿ ಮನೆ ಕಡೆ ಸಾಕು. ಓ ಲಕ್ಷ್ಮಮ್ಮ ತಗೊಳಮ್ಮ ನಿನಗೆ ಇನ್ನೂರು. ಹ್ಞೂ ಪ್ರಿಯಾ ತಗೊಳಮ್ಮ ನಿನ್ಗೂನು. ಇಲ್ಲ ಕಣೆ, ಅವರೆಲ್ಲ ಏನೋ ಬೇರೆ ಹೆಂಗಸರು ದುಡ್ಡು ಇಸ್ಕೊಂತಾರೆ. ನೀ ನನ್ನ ಹೆಂಡ್ತಿ, ನಿನಗೆ ದುಡ್ಡು ಕೊಡ್ಬೇಕಾ ನಾನು? ನಿನಗೆ ಯಾಕೆ ಕೊಡ್ಲಿ? ನಡಿ, ನಿನಗೆ ಮನೆ ಕೊಡ್ತೀನಿ.
ಅದರಿಂದ ನನ್ನ ದುಡ್ಡು ನನಗೆ ಕೊಟ್ಬಿಡು, ನಾನು ಬಿಸಿಲಲ್ಲಿ ಓಡಾಡಿದ್ದೀನಿ, ನನ್ನ ದುಡ್ಡು ನನಗೆ ಬೇಕಷ್ಟೇ.
ಅಯ್ಯೋ ತಗೊಳಮ್ಮ, ನೀನೆಲ್ಲಿ ಬಿಡ್ತೀಯ? ನಾನು ಕುತ್ತಿಗೆ ಸಿಕ್ಬಿಡ್ತೀಯ ಆಮೇಲೆ. ತಗ ತಗೊಂಡೋಗು. ಹಂಗೋ ಐವತ್ತು ಜನ ಕರ್ಕೊಂಡು ಹೋಗ್ಬಿಟ್ಟು ಇಲ್ಲ ಹತ್ತು ಜನದ್ದು ದುಡ್ಡು ಕೊಟ್ಬಿಟ್ಟು ಇನ್ನ ನಲ್ವತ್ತು ಜನ ದುಡ್ಡು ನನ್ನ ಕಡೆನೇ ಐತೆ. ಅಪ್ಪ ಬೇಗ ಬೇಗ ಹಿಂಗ ದುಡ್ಡು ಕುಡಿಕೊಂಡು ಒಳ್ಳೆ ಮನೆ ಮಾಡ್ಕೋಬೇಕು ನಾನು.
ಓಹೋ ಸುಬ್ಬಣ್ಣವ್ರದ್ದು ಇದಾ ಪ್ಲ್ಯಾನು? ಭಾಳ ಇದ್ದಾರೆ ಸುಬ್ಬಣ್ಣವ್ರು, ಏನೇ ಆಗಲಿ ಮಾಡ್ತೀನಿ ತಾಳೆ, ಏನೇ ಆಗಲಿ ಇವರು. ಲಕ್ಷ್ಮಕ್ಕೋ ಲಕ್ಷ್ಮಕ್ಕೋ.
ಏನೇ ಪ್ರಿಯ ಕರೆದಿದ್ದು? ಇವ್ ನೋಡಿ ಕುಡ್ದು ಹೆಂಗೆ ಬಿತ್ಕೊಂಡವನೇ, ಜ್ಞಾನನೇ ಇಲ್ಲ ಅವನಿಗೆ. ಅಯ್ಯೋ ತೂ.
ಅಲ್ಲ ಲಕ್ಷ್ಮಕ್ಕ, ಈ ಅಪ್ಪ ಐವತ್ತು ಜನದ ಹೆಸ್ರು ಬರ್ಸ್ಬಿಟ್ಟು ಬರೀ ಹತ್ತು ಜನನ ಕರ್ಕೊಂಡೋಗಿ ನಲ್ವತ್ತು ಜನ ದುಡ್ಡು ಜೋಬ್ನಾಗ ಹಾಕೊಂಡವನಿ. ಇಂಥ ಕೆಲಸ ಚೆನ್ನಾಗಿ ಮಾಡ್ತೈತಲ್ವ ಸುಬ್ಬಣ್ಣ, ಬಲು ಇಂಥ ಕೆಲಸ ಮಾಡ್ತಾನೆ ಇವನು.
ಕಣೆ, ನಾಳೆ ನಾನು ನಾನ್ನೂರು ರೂಪಾಯಿ ಕೊಟ್ಟರೆ ಹೋಗೋಣ, ಇನ್ನೂರು ರೂಪಾಯಿಗೆಲ್ಲ ಹೋಗೋದು ಬೇಡ. ಏನು ಬರ್ತೈತೆ ಇನ್ನೂರು ರೂಪಾಯಿ ಈಗಿನ ಕಾಲದಾಗೆ? ಎಳೆ ನೋಡು ಎಂತ ಬುದ್ಧಿವಂತ, ಬರೀ ಹತ್ತು ಜನ ಕರ್ಕೊಂಡು ಹೋಗ್ಬಿಟ್ಟು ನಲ್ವತ್ತು ಜನ ದುಡ್ಡನ್ನ ಜೋಬ್ನಾಗ ಹಾಕೊಂಡ. ಈಗ ಅವ್ನ ಯೋಗ್ಯತೆಗೆಲ್ಲ ನಾವು ನೀರು ಪ್ಯಾಕೆಟ್ ಕೂಡ ಕೊಡಿಸ್ತಿಲ್ಲ. ಥೂ.
ಸರಿ ಕಡೆ ಅಮ್ಮಿ, ನೋಡಿ ಅವರೆಷ್ಟೆಲ್ಲ ದುಡ್ಡಿರೋರು ಏನು ಮಾಡೋದು ಸರಿ ಕಾಣ್ತೈತಿ, ನಾವೇನೇ ಮಾಡೋದು ತಪ್ಪು ಕಾಣ್ತೈತಿ. ನೋಡಿ ಹೋಗೋಣ ಮನೆಗೆ ಹೋಗಿ, ಹೆಂಗೋ ಇನ್ನೊಂದು ನೂರು ರೂಪಾಯಿ ನನಗೆ ಬಂತಲ್ಲ, ನಾಳೆಗೆ ಏನಕ್ಕ ತರಕಾರಿ ಗಿರ್ಕಾರಿಗೆ ಆಗ್ತೈತಿ, ನೋಡಿ ಹೋಗೋಣ.